ಅಯ್ಯೋ ಆಂಟಿ, ಆಂಟಿ, ಅಲ್ಲಿಂದ ನಿಮ್ಮನ್ನು ಕರ್ಕೊಬರ್ಬೇಕು ಅಂತಂದರೆ ನಾ ಮಿನಿಮಮ್ ಅರವತ್ತು ರೂಪಾಯಿ ಆಟೋ ಚಾರ್ಜು. ನೀವು ನೋಡಿದ್ರೆ ನಲ್ವತ್ತು ರೂಪಾಯಿ ಮಾಡಿದ್ರಲ್ಲ. ಏ, ಮಾಡಿ ಆಂಟಿ, ಇನ್ನೊಂದು ಇಪ್ಪತ್ತು ರೂಪಾಯಿ.
ಏ, ಏನಾಗಲ್ಲ ಹೋಗಪ್ಪ. ಫೋನ್ ಪೇಲಿ ನಾನು ಜಾಸ್ತಿ ದುಡ್ಡು ಇಟ್ಕೊಳ್ಳಲ್ಲ, ಎರ್ರ ಬಿದಿ ಖರ್ಚು ಮಾಡಿಬಿಡ್ತೀನಿ ಅಂತ. ಹಾಂ, ಇದ್ದಿದ್ದೆ ಇನ್ನೂರು ರೂಪಾಯಿ. ನನಗೂ ಮಗಳು ಮನೆಯಿಂದ ವಾಪಸ್ ಹೋಗ್ಬೇಕಾದ್ರೆ ಅದು ಇದು ಖರ್ಚು ಇರ್ತದೆ ನನಗೆ. ಇನ್ನು ನಮ್ಮೂರು ಹಳ್ಳಿಗೆ ಹೋಗ್ಬೇಕಂತ ಅಂದರೆ ಬಸ್ಸಲ್ಲಿ ಹೋಗ್ಬೇಕು, ನಿನ್ನ ಥರನೇ ಆಟ ಮಾಡ್ಕೊಂಡು ಹೋಗ್ಬೇಕು. ಬೇಡವಾ ನಮಗೆ ಖರ್ಚಿಗೆ? ಏನಾಗಲ್ಲ ಹೋಗು, ನನ್ನ ಮಗ ಇದ್ದಂಗಿದ್ಯಾ.
ಏ, ಸುಮ್ಮನೆ ಹಾಕ್ರಿ ಆಂಟಿ. ಬಸ್ ಫ್ರೀ ಮಾಡಿಬಿಟ್ಟು ಹೆಣ್ಮಕ್ಳಿಗೆ ನಮಗೆ ಸರಿಯಾಗಿ ಬಿಸ್ನೆಸ್ಸೇ ಇಲ್ಲ. ಆಟೋ ಮೇಲೆ ಮಾಡಿರೋ ಸಾಲ ನಾನು ಒಂದೂವರೆ ಲಕ್ಷ ಇನ್ನೂ ತೀರಿಸಿಲ್ಲ. ಹಾಂ, ಬಂದು ಬಂದವರೆಲ್ಲ ಕಮ್ಮಿ ಕಮ್ಮಿ ಹಾಕ್ಬಿಟ್ರೆ ಹೆಂಗೆ ಹೇಳ್ರಿ? ಹಾಂ, ನಮಗೆ ಗ್ಯಾಸ್ ಗ್ಯಾಸ್ ಹಾಕೋ ದುಡ್ಡೇನೆ ಜಾಸ್ತಿ. ಹಾಂ, ಎಲ್ಲಿಂದ ಹಾಕ್ಸಾನೆ ಹಿಂಗೆ ಮಾಡಿಬಿಟ್ರೆ? ಹಾಕ್ರಿ ಆಂಟಿ, ಫೋನ್ಪೇ ಮಾಡಿರಿ.
ಏ ಇಲ್ಲ ಕಣಪ್ಪ, ನೀನು ಮಾಡು ಅಂತ ಅಂದ್ರೂ ನಾನು ಮಾಡ್ ನನ್ನ ಕೈ ಇವಾಗ ಮಾಡೋಕ್ಕಾಗಲ್ಲ. ಮಗಳು ಬಂದು ಹೆಂಗೆ ಬಂದಿದ್ದೀನಿ ನೋಡು, ನೋಡ್ದೇನಾ ನನ್ನ ಮಗಳ ಮನೆ ಹೆಂಗೈತಂತ? ಹಾಂ, ಬೇಕಾದ್ರೆ ಮನ್ಸು ಮಾಡಿದ್ರೆ ಈಗಲೇ ನೂರು ರೂಪಾಯಿ ಬಿಸಾಕ್ಬಿಡ್ತಾಳೆ ನನ್ನ ಮಗಳು. ಹ್ಞೂ, ನನಗೆ ಕೇಳಕ್ಕೆ ಒಂಥರ. ಹಾಂ, ಯಾಕೆ ಬೇಕು ನಮ್ಮಮ್ಮ ಯಾಕೆ ಹಿಂಗೆ ಜಿಪ್ಪಣತನ ಮಾಡ್ತಾರೆ ಅಂತ ನನ್ನ ಬೀಗ್ರ ಮನೆಯವರೆಲ್ಲ ಅನ್ಕೊಳ್ಳಲ್ವಾ ನನ್ನ ಬಗ್ಗೆ ತಪ್ಪಾಗಿ? ಸುಮ್ಮನೆ ನೆಟ್ಟು ಹೊಲ್ಟು ಬಿಡು, ಗಲಾಟೆ ಗಿಲಾಟೆ ಮಾಡಬೇಡ, ಒಳಗಡೆ ಕೇಳಿಸ್ಕೊಂಡ್ರೆ ಏನು ಅನ್ಕೋತಾರೆ ನನ್ನ ಬಗ್ಗೆ. ಹ್ಞೂ, ನನ್ನ ಮಗಳು ಇವಾಗ ಪ್ರೆಗ್ನೆಂಟು, ಅದಕ್ಕೆ ಮೈಸೂರು ಪಾಕ್ ಮಾಡ್ಕೊಡೋಣ ಅಂತ ಬಂದಿದ್ದೀನಿ, ಅದಕ್ಕೆ ಕರ್ಸ್ಕೊಂಡಿರೋದು ನನ್ನ. ನಿನ್ನೆ ನಡಿ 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 ನಡಿ, ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು. ಇಂತಿಂಥ ದೊಡ್ಡ ದೊಡ್ಡ ಮನೆ ಹತ್ರ ಆಟೋದವ್ರು ಬಂದು ನಿಂತ್ಕೊಂಡ್ರೆ ಅಕ್ಕಪಕ್ಕದವರು ಇದೇನು ಇಂಥ ಸ್ಲಮ್ಮು ಸ್ಲಮ್ಮು ಜನಗಳೆಲ್ಲ ಬಂದು ಓಡಾಡ್ತಾರಲ್ಲ ಇವ್ರ ಮನೆ ತಕ್ಕೆ ಅಂತ ಅಂದ್ಬಿಟ್ಟು ಏನೇನೇನೇನೋ ಮಾತಾಡ್ಕೋತಾರೆ. ನಿಂಗೆ ಅವೆಲ್ಲ ಗೊತ್ತಾಗಲ್ಲ. ಹಾಂ, ನಮ್ಮ ಬೀಗರು ಶ್ರೀಮಂತರ ಮನೆ. ಹಾಂ, ಅಬ್ಬಬ್ಬಬ್ಬ, ಹಾಂ, ನೋಡ್ಬೇಕು ನೀನು ಒಳಗಡೆ ಹೆಂಗೈತೆ ಅಂತ. ಅರಮನೆ ಅರಮನೆ ಇದ್ದಂಗೈತೆ.
ಈ ಆಂಟಿ, ಏನಾನ ಮಾತಾಡ್ಬಿಡ್ರಿ. ನಿಮ್ಮ ಮಗಳು ಮನೆ ಅರಮನೆ ಆಗ್ಯಾನ ಇರಲಿ, ಹೆಂಗಾನ ಇರಲಿ, ನನಗೇನಾಗಬೇಕು? ನನಗೆ ನಾನು ಆಟೋ ಚಾರ್ಜ್ ಕೊಟ್ಬಿಡಿ. ಇದ್ಯಾವ್ದು ಇದು ಗಿರಾಕಿದ್ ಬೆಳ್ ಬೆಳಗ್ಗೆ ಹಿಂಗೆ ತರಲೆ ತರಲೆ ಮಾಡ್ತೈತಲ್ಲ ಇದು. ಏ ಆಂಟಿ, ಸುಮ್ ಕೊಡ್ರಿ ಇವಾಗ.
ಅಯ್ಯೋ, ಒಂದೇ ಸಮನೆ ಇದಾಗೋಯ್ತಲ್ಲ ನಿಂದು. ಹಾಂ, ನನ್ನ ಮಗ ಇದ್ದಂಗೆ ಅಂತ ಹೇಳ್ತಿದ್ದೀನಿ. ನಿಮ್ಮ ಅಮ್ಮನ ಹಿಂಗೆ ಕರ್ಕೊ ಬಂದಿದ್ರೆ ಹಿಂಗೆ ಮಾಡ್ಬಿಡ್ತಿದ್ದೇನೋ ನೀನು? ಸುಮ್ಮನೆ ಹೋಗು, ಇನ್ನೊಂದಿನ ಯಾವಾಗಾರ ಬಂದಾಗ ಕೊಡ್ತೀನಿ ಹೋಗು, ಏನಾಗಲ್ಲ. ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಹಾಂ ಅಷ್ಟೇ. ಏನು ಮಾಡ್ಕೊಳಕ್ಕಾಗಲ್ಲ, ನೀನು ಸುಮ್ಮನೆ ನಿಂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟು ನೋಡಿ ನಿನಗೆ. ಸುಮ್ಮನೆ ಹೋಗು ನೀನು. ಏನು ಹುಡುಗರಪ್ಪ, ಸುಮ್ಮನೆ ನಿಂತ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡೋ ಬದಲು ಇಷ್ಟೊತ್ತು ಯಾವ್ದಾರ ಒಂದು ಎರಡು ಬಾಡಿಗೆ ಸಿಕ್ಕಿರೋ ನಿನಗೆ ಎಲ್ಲ ಕಳ್ಕಂಡ ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರೆ ಸಂಜೆವರೆಗೂ ಮುಗಿಯಲ್ಲ. ನೀನು ಇವತ್ತಲ್ಲ ನಾಳೆವರೆಗೂ ಇಲ್ಲೇ ನಿಂತಿರು ನಾನು ಕೊಡಲ್ಲ ಅಷ್ಟೇ. ನೋಡಿ, ನಿಂತ್ಕೊಳಂಗಿದ್ರೆ ನಿಂತ್ಕ, ಇಲ್ಲ ಹೋಗು, ನನಗೇನು.
ಒಳ್ಳೆ ಹೆಂಗ್ಸಿನ ಸವಾಸ ಆಯ್ತಲ್ಲ ನನಗೆ. ಏ, ಮುಂಚೆಗನ ಹೇಳಿದ್ದಿದ್ರೆ ಹತ್ತಿಸ್ಕೊತಾನೆ ಇರಲಿಲ್ಲ ಆಟೋನ. ಬೇರೆ ಯಾವ್ದಾನ ಆಟೋ ಬಾಡಿಗೆ ಮಾಡ್ಕೊಂಡು ಹೋಗ್ತಿದ್ದೆ ನಾನು. ಏ, ಥೂ.
ಇದಕ್ಕೇನು ಕಮ್ಮಿ ಇಲ್ಲ ಇವನು ಆಟೋದವನು. ಹಾಂ, ಅಲ್ಲ ಅಲ್ಲಿಂದ ಇಲ್ಲಿಗೆ ಅರವತ್ತು ರೂಪಾಯಿ ಅಂತೆ. ಹಾಂ, ನಡ್ಕೊ ಬಂದರೆ ಐದು ನಿಮಿಷಕ್ಕೆ ಬರ್ಬೋದು. ಹಾಂ, ಏನೋ ಮಳೆ ಬತ್ತೈತಲ್ಲ ಅಂತ ಅಂದ್ಬಿಟ್ಟು ಜಿನುಕ್ತೈತಲ್ಲ ಅಂತ ನಾನು ಹಿಂಗೆ ಬಂದರೆ ಆಟೋದಲ್ಲಿ ನನಗೆ ಯಾಮಾರ್ಸಕ್ಕೆ ನೋಡ್ತಾನೆ. ಹಾಂ, ಬಿಟ್ಟು ನೂರು ರೂಪಾಯಿ ಕೇಳಿದ್ರು ಕೇಳ್ತಾನೆ ಅಂತವನು ಇವನು. ಹ್ಞೂ, ಇವ್ನು ನಲ್ವತ್ತು ರೂಪಾಯಿ ಹಾಕಿರೋದು ಹೆಚ್ಚು ಇವನ ಮಖಕ್ಕೆ, ಅರವತ್ತು ರೂಪಾಯಿ ಬೇರೆ ಕೊಡಕ್ಕೆ ಹೋಗ್ತಾರೆ. ಹ್ಞೂ.
ಜಯ, ಇದೇನ ಇವತ್ತು ಜಿನುಗ್ತೈತಲ್ಲ ಮಳೆ? ಇದೇನು ಮಳೆಗಾಲನ ಏನು ಚಳಿಗಾಲನ ಅಪ್ಪ, ಒಂದು ಗೊತ್ತಾಗ್ತಿಲ್ಲ.
<laughs> ಆ ರೀ, ಸ್ವಲ್ಪ ಹಂಗೆ ಜಿನುಗ್ತಾ ಇದೆ. ಇದೇನು ಮಳೆ ಅಂತಲೂ ಹೇಳೋಕ್ಕಾಗಲ್ಲ, ಜೋರಾಗೇನು ಬರಲ್ಲ ಬಿಡಿ. ಆ, ಚಳಿಗಾಲ ಇನ್ನೇನು ಮುಗೀತಾ ಇದೆ ಅಲ್ವಾ, ಶಿವರಾತ್ರಿ ಅಷ್ಟೊಂದು ಮುಗ್ದೋಗುತ್ತೆ, ಆಮೇಲೆ ಬೇಸಿಗೆನೆ. ಇನ್ನು ಮಳೆ ಶುರುವಾಗದೆ ಮೇ ಎಂಡಿಗಲ್ವಾ, ಬಂದರೂ ಬರಲಿ ಬಿಡಿ, ಪರವಾಗಿಲ್ಲ. ನಾವೇನೋ ಮನೆ ಒಳಗಡೆ ಇದ್ದೀವಿ, ನಮಗೇನು ತೊಂದರೆ ಆಗ್ತಿದೆ? ಆಚೆಗಡೆ ಮಳೆ ಬರುತ್ತೆ, ಗಿಡಗಳಿಗೆ ಒಳ್ಳೆ ನೀರಾಗುತ್ತೆ, ಕೆಟ್ಟ ಹುಳಗಳು ಆಮೇಲೆ ಬ್ಯಾಕ್ಟೀರಿಯಾ ಹುಳಗಳು ಗಿಡಕ್ಕೆಲ್ಲ ಕಚ್ ಅಂಟ್ಕೊಂಡಿರೋ ಕೆಟ್ಟ ಕೆಟ್ಟ ಹುಳಗಳೆಲ್ಲ ಸಾಯ್ತವೆ. ಮಳೆ ಬರಬೇಕು ರೀ, ಭೂಮಿ ತಂಪಾಗಬಾರ್ದಾ?
ಹ್ಞೂ, ನೀನು ಹೇಳೋದು ನಿಜನೇ. ಹ್ಞೂ, ಮತ್ತೆ ಆಶ್ರಮಕ್ಕೆ ಡಾಕ್ಟರ್ ಅರೇಂಜ್ ಮಾಡ್ದಾ?
ಹ್ಞೂ ರೀ, ಯಾರೊಬ್ರನ್ನ ಅರೇಂಜ್ ಮಾಡಿದ್ದೀನಿ. ಹ್ಞೂ, ಸದ್ಯಕ್ಕೆ ಅವರೇ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ನನ್ನ ಒಡವೆಗಳನ್ನು ಬ್ಯಾಂಕಲ್ಲಿ ಇಟ್ಬಿಟ್ಟು ದುಡ್ಡು ಕೊಟ್ಟಿದ್ದೀನಿ ಅವ್ರ ಆಪ್ರೇಷನ್ಗೆ ಅಂತ. ಈಗ ನಮ್ಮ ಆಶ್ರಮದಲ್ಲಿ ಅವ್ರಿಗೇನೋ ತೊಂದರೆ ಆಗ್ದೇ ಅವ್ರ ಆರೋಗ್ಯಗಳು ಚೆನ್ನಾಗಿದ್ರೆ ಸಾಕು. ಶುಗರು ಇಂಥವು ಇಂಥವು ಬಂದಾಗ ಅವ್ರಿಗೆ ಗ್ಯಾಂಗ್ರಿಂಗ್ ಗಿಂಗ್ರಿಂಗ್ ಆದರೆ ಆಪ್ರೇಷನ್ ಮಾಡಿಸ್ಲೇಬೇಕಲ್ಲ, ಹಾಗೆ ಬಿಟ್ಟರೆ ಮೈಯೆಲ್ಲ ಕೊಳ್ತೋಗ್ಬಿಡುತ್ತೆ, ಬದುಕೋದೇ ಇಲ್ವಲ್ಲ ಅವರು. ನಮ್ಮ ಆಶ್ರಮದಲ್ಲಿ ಯಾರು ಕೂಡ ರೋಗದಿಂದ ನರಳಿ ಸಾಯಬಾರ್ದು. ನನ್ನ ಮನಸ್ಸು ತಡೆಯೋದಿಲ್ಲ ರೀ.
ಜಯಕರೇ.
ಓಹೋ ಹೋ ಹೋ, ಬರಬೇಕು ಬರಬೇಕು ಬೀಗರು. ಹಾಂ, ಅಂತೂ ನಿಮ್ಮ ಮಗಳು ಒಳ್ಳೆ ಸಿಹಿ ಸುದ್ದಿ ಕೊಟ್ಲಲ್ಲ. ಮೈಸೂರು ಪಾಕ್ ಮಾಡ್ಕೊಡಕ್ಕೆ ಬಂದ್ರಾ?
ಹೌದು ಜಯಕ್ಕ, ಮೈಸೂರು ಪಾಕ್ ಬೇಕು ಅಂತ ತಿನ್ಬೇಕು ಅಂತ ಅಂದ್ಬಿಟ್ಟು ಅಳಿಯಂದ್ರು ಫೋನ್ ಮಾಡಿದ್ರು, ಅದಕ್ಕೆ ಬಂದ್ಬಿಟ್ಟೆ ಇವತ್ತೇನೆ.
ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ. ನಾನೇ ಹೇಳಿದೆ ಪಾರ್ವತಿಗೆ, ನಿಮ್ಮಮ್ಮ ಚೆನ್ನಾಗಿ ಮಾಡ್ತಾರಲ್ಲ ಮೈಸೂರು ಪಾಕ್ನ, ನಿಮ್ಮಮ್ಮನೇ ಕರ್ಸ್ಕೋಬಾರ್ದು ಅಂತ. ನನಗಂತೂ ಅದೆಲ್ಲ ಬರಲ್ಲಪ್ಪ ಮಾಡೋದಕ್ಕೆ. ಈಗ ಅಂಗಡಿಯಿಂದ ತಂದ್ರೂ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ನೋಡಿ. ಹಾಂ, ಅದಕ್ಕೇ ಮನೆಯಲ್ಲೇ ಮಾಡ್ಕೋತಿದ್ರೆ ಎಲ್ಲರೂ ತಿನ್ಬೋದು, ನೀವು ಚೆನ್ನಾಗೇ ಮಾಡ್ತೀರಾ ಅಂತ ಪಾರ್ವತಿನೂ ಹೇಳ್ತಾ ಇರ್ತಿದ್ಲು.
ಹಾಂ, ಮಾಡ್ತೀನಿ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ. ಅದಕ್ಕೆ ನೋಡಿ ಚೆನ್ನಾಗಿ ಕಾಯಿಸಿರೋ ಒಂದು ಕೆ ಜಿ ತುಪ್ಪ ಇವಾಗ ನೂರು ಜನಕ್ಕೆ ಅಂತ ಅಂದರೆ ಬೇಕು ನೋಡಿ. ನೂರು ಜನಕ್ಕೆ ಅಂತ ಅಂದರೆ ಒಂದು ಎರಡು ಕೆ ಜಿ ತುಪ್ಪ ಬೇಕು. ಹಾಂ, ಇನ್ನೂರು ಜನಕ್ಕೆ ಅಂತ ಅಂದರೆ ನಾಲ್ಕು ಕೆ ಜಿ ತುಪ್ಪ ಬೇಕಾಗುತ್ತೆ. ಯಾಕಂದರೆ ಮೈಸೂರು ಪಾಕಿಗೆ ತುಪ್ಪ ಜಾಸ್ತಿ ಹಾಕಿದ್ರೇ ಅದ್ರ ರುಚಿ, ಅದ್ರ ರುಚಿನೇ ಬದಲಾಗ್ಬಿಡುತ್ತೆ. ಈ ಅಂಗಡಿಗಳಲ್ಲಿ ತುಪ್ಪ ಅರ್ಧ, ಡಾಲ್ಡ ಅರ್ಧ. ಹ್ಞೂ, ಡಾಲ್ಡನೇ ಜಾಸ್ತಿ ಇರುತ್ತೆ. ಮುಕ್ಕಾಲು ಕೆ ಜಿ ಡಾಲ್ಡ, ಕಾಲು ಕೆ ಜಿ ಮಾತ್ರ ತುಪ್ಪ ಬೆರೆಸಿ ಮೋಸ ಮಾಡ್ತಾರೆ. ನೀವು ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ. ನನಗೆ ಒಂದು ನಾಲ್ಕು ಕೆ ಜಿ ತುಪ್ಪ ತರಿಸ್ಕೊಟ್ಬಿಟ್ರೆ ಒಂದು ಇನ್ನೂರು ಪೀಸ್ ಮೈಸೂರು ಪಾಕ್ ಮಾಡಿ ಇಟ್ಟುಬಿಡ್ತೀನಿ. ಹಾಂ, ನಾನೇನು ಚಿಕ್ಕ ಚಿಕ್ಕದಾಗಿ ಮಾಡಲ್ಲ ಪೀಸು, ದೊಡ್ಡ ದೊಡ್ಡದಾಗೆ ಮಾಡ್ತೀನಿ. ನೋಡಿ ಅವಾಗ ಹೆಂಗಿರುತ್ತೆ ರುಚಿನ.
ಅಯ್ಯಯ್ಯೋ, ಅಷ್ಟೊಂದೆಲ್ಲ ಯಾಕೆ? ಇನ್ನೂರ ಇನ್ನೂರು ತುಂಬ ಇದಾಯ್ತಪ್ಪ. ನಮ್ಮನೇಲಿರೋದೇ ನಾನು, ನಮ್ಮ ಮನೆಯವರು, ಪಾರ್ವತಿ, ನಮ್ಮ ಆ, ಶಂಕರ, ಶಿವು ಮತ್ತು ಗಂಗಾ, ಆರು ಜನ ಅಷ್ಟೇ. ಆರು ಜನಕ್ಕೆಲ್ಲ ಯಾಕೆ ಇನ್ನೂರು ಮೈಸೂರು ಪಾಕು? ಸುಮ್ಮನೆ ಅನಾವಶ್ಯಕವಾಗಿ ವೇಸ್ಟ್ ಮಾಡೋದು ಬೇಡ. ಏನೋ ಒಂದು ಐವತ್ತು ಮೈಸೂರು ಪಾಕ್ ಮಾಡಿದ್ರೆ ಸಾಕಾಗತ್ತೆ. ನಾವೆಲ್ಲ ಏನು ಅಷ್ಟು ಹೆಚ್ಚಾಗಿ ಸ್ವೀಟ್ ತಿನ್ನಲ್ಲ.
ಅಯ್ಯಯ್ಯೋ ಜೇಕ, ಏನು ಜೇಕ ಹಿಂಗಂದ್ರೆ? ನನ್ನ ಮಗಳು ಏನು ಒಂದೇ ದಿನ ತಿನ್ನಕ್ಕಾಗುತ್ತಾ? ಡೈಲಿ ಒಂದು ಎರಡು ಮೂರು ಎರಡು ಮೂರು ಹಿಂಗೆ ತಿನ್ನಲಿ ಬಿಡಿ, ನಿಧಾನಕ್ಕೆ ಖಾಲಿ ಆಗಲಿ, ಅದೇನಿಲ್ಲ. ಹಾಂ, ನಾನು ಸ್ವಲ್ಪ ಹೋಗುವಾಗ ನಾನೊಂದು ಇಪ್ಪತ್ತು ಮೂವತ್ತು ಪೀಸ್ ತಗೊಂಡು ಹೋಗ್ತೀನಿ. ನನಗೂ ಮೈಸೂರು ಪಾಕ್ ಅಂದ್ರೆ ಇಷ್ಟ. ಹೆಂಗೋ ಒಂದೇ ಸತಿ ಮಾಡ್ತೀನಲ್ಲ, ನಾನು ಸ್ವಲ್ಪ ಎತ್ಕೊಂಡು ಹೋಗ್ತೀನಿ ಬಿಡ್ರಿ, ಖಾಲಿ ಆಗ್ಬಿಡುತ್ತೆ. ಮೈಸೂರು ಪಾಕ್ ಖಾಲಿ ಆಗಲ್ಲ ಅಂದ್ರೆ ನಂಬ ಮಾತಾ ಇದು?
ಹಾಂ, ಹಾಗನ್ನಿ ಮತ್ತೆ. ನೀವು ತೊಗೊಂಡೋಗ್ತೀರಾ ಅಂದರೆ ಇನ್ನೂರಲ್ಲ ಮುನ್ನೂರೇ ಬೇಕಾಗ್ಬೋದು.
ಹಾಂ, ಏನಂದ್ರಿ?
ಅದೇನಿಲ್ಲ, ಅದೇ ಆ, ಮಾಡಿ ಮಾಡಿ, ಹ್ಞೂ, ಬೇಕಾಗ್ಬೋದು ಮಾಡಿ ಅಂತ ಅಂದೆ. ನಾಲ್ಕು ಕೆ ಜಿ ತುಪ್ಪ ಅಲ್ವಾ? ಹಾಂ, ಆಯಿತು, ತರ್ಸೋಣ ತರ್ಸೋಣ.
ಸರಿ ಜಯಕ್ಕ, ನಾನು ಒಳಗಡೆ ಹೋಗ್ಲಾ? ಆ, ನೀವು ಬನ್ನಿ, ಏನು ಮಾಡ್ತಿದ್ದೀರಾ ಇಲ್ಲಿ?
ಏನಿಲ್ಲ, ನಾವು ಬರ್ತೀವಿ, ಸ್ವಲ್ಪ ತಿಂಗೆ ಕೂತಿದ್ವಿ ಅಷ್ಟೇ, ಬೇಜಾರಂತ. ನೀವು ಒಳಗಡೆ ಹೋಗಿ. ಆ, ಈ ಮಗಳು ಒಳಗಡೆನೇ ಇದ್ದಾಳೆ, ಹೋಗಿ.
ಹಾಂ ಹಾಂ, ಆಯ್ತು ಜಯಕ್ಕ.
ಜಯ, ಇದೇನೇ ಇದು ಇನ್ನೂರು ಮೈಸೂರು ಪಾಕ? ಇನ್ನೂರು ಮೈಸೂರು ಪಾಕೆ ನಾಲ್ಕು ಕೆ ಜಿ ತುಪ್ಪ ಬೇಕೇನೆ?
ಇಲ್ಲ ರೀ, ಇನ್ನೂರು ಮೈಸೂರು ಪಾಕೆ ನಾಲ್ಕು ಕೆ ಜಿ ಏನು ತುಪ್ಪ ಬೇಡ. ಆದರೆ ಇವರು ಏನೋ ಬೇರೆ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಹ್ಞೂ, ಮೋಸ್ಟ್ಲಿ ತುಪ್ಪನ ಎರಡು ಕೆ ಜಿ ಮನೆಗೆ ತೊಗೊಂಡೋಗೋಣ ಅವ್ರ ಮನೆಗೆ ಅಂತ ಇರ್ಬೋದು. ನನಗೇನೋ ಹಾಗೆ ಅನಿಸುತ್ತೆ, ಅದಕ್ಕೆ ನಾಲ್ಕು ಕೆ ಜಿ ಅಂತ ಹೇಳ್ತಿರ್ಬೋದು. ಅಲ್ಲ, ಯಾರಾದರೂ ನಾ ಇನ್ನೂರು ಮೈಸೂರು ಪಾಕೆ ನಾಲ್ಕು ಕೆ ಜಿ ತುಪ್ಪ ಹಾಕ್ತಾರೇನ್ರಿ? ಹಾಂ, ಹಾಕ್ತಾರಾ ಹೇಳಿ? ನಾನು ಅಲ್ಪ ಸ್ವಲ್ಪ ಟಿ ವಿಲಿ ಈ ಅಡುಗೆ ಕಾರ್ಯಕ್ರಮಗಳನ್ನ ನೋಡಿದ್ದೀನಿ. ಅಷ್ಟೊಂದು ತುಪ್ಪದ ಅವಶ್ಯಕತೆ ಏನು ಬೇಕಾಗಲ್ಲ.
ಮತ್ತೆ ಆಯಿತು, ತರಿಸ್ಕೊಡ್ತೀನಿ ಅಂದಲ್ಲೇ.
ಅಂದೇ ರೀ, ಇನ್ನೇನು ಮಾಡೋದು? ಸುಮ್ಮನೆ ಇವಾಗ ಯಾಕೆ ಅಷ್ಟೊಂದು ಇದು ಅಂತ ಅಂದರೆ ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಬೋದು. ಪಾರ್ವತಿ ಬೇರೆ ಪ್ರೆಗ್ನೆಂಟು, ಯಾಕೆ ಸುಮ್ಮನೆ ಅವ್ರ ಅಮ್ಮನ ಬಗ್ಗೆ ಮಾತಾಡಿ ಅವಳಿಗೆ ಯಾಕೆ ಬೇಜಾರು ಮಾಡ್ಕೊಂಡೋಗೋದು? ಅದಕ್ಕೆ ತೊಗೊಳೋದ್ರು ತೊಗೊಂಡೋಗ್ಲಿ ಬಿಡಿ. ಎರಡು ಕೆ ಜಿ ತುಪ್ಪ ತಾನೇ. ಹ್ಞೂ, ಐವತ್ತು ಮೈಸೂರು ಪಾಕ್ ತಗೊಂಡೋಗ್ತೀನಿ ಅಂತ ಹೇಳಿದ್ದಾರೆ. ಐವತ್ತೇ ತೊಗೊಂಡೋಗ್ತಾರೋ ನೂರು ತಗೊಂಡೋಗ್ತಾರೋ ಗೊತ್ತಿಲ್ಲ. ತಿನ್ನೋದ್ರಲ್ಲಿ ಉಣ್ಣೋದ್ರಲ್ಲೆಲ್ಲ ನಾನು ಇದನ್ನು ಮಾಡ್ತಾ ಕೂತ್ಕೊಂಡ್ರೆ ಸರಿ ಹೋಗಲ್ಲ ರೀ, ಮರ್ಯಾದೆ ಪ್ರಶ್ನೆ. ಹೋದ್ರೆ ಹೋಗಲಿ ಬಿಡಿ, ಎಲ್ಲೆಲ್ಲೋ ಖರ್ಚಾಗುತ್ತಂತೆ. ಇವಾಗ ನೋಡಿ, ಹಾಸ್ಪಿಟ್ಲಿಗೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಒಡವೆ ಇಟ್ಬಿಟ್ಟು ಕೊಟ್ಟೆ. ಅಷ್ಟಕ್ಕೆ ಯೋಚನೆ ಮಾಡಲಿಲ್ಲ ನಾನು. ಅಂಥದ್ರಲ್ಲಿ ನಾನು ಒಂದು ಸಾವಿರ ರೂಪಾಯಿ ತುಪ್ಪ ಯೋಚನೆ ಮಾಡ್ತೀನಾ?
ಅಮ್ಮ, ಅಮ್ಮ, ಯಾವಾಗ ಬಂದಮ್ಮ? ಈಗ ಬಂದ? ಹೂನೇ, ಇವಾಗ ತಾನೇ ಬಂದೆ. ನಿಮ್ಮ ಅತ್ತೆ ಮಾವ ಆಚೆನೆ ಕೂತಿದ್ದಾರೆ ಏನೋ ಮಾತಾಡ್ಕೊಂಡು. ಈಗ ತಾನೇ ಮಾತಾಡ್ಸ್ಕೊಂಡು ಬಂದೆ ಒಳಗೆ. ಹೆಂಗಿದ್ಯಾ? ಚೆನ್ನಾಗಿದ್ದೀನಮ್ಮ ನಾನು. ನೀನ್ ಚೆನ್ನಾಗಿದ್ಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ ಕಣೆ. ಅಲ್ಲ, ಯಾಕೆ ಹಿಂಗ್ ಸೊರ್ಗೋಗ್ಬಿಟ್ಟಿದ್ಯಾ? ಅತ್ತೆ ಮನೇಲಿ ಅಷ್ಟೊಂದು ಆಸ್ತಿ ಇದೆ, ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ತೀಯ ಅನ್ಕೊಂಡ್ರೆ ಹಿಂಗ್ ಸೊರ್ಗೋಗಿದ್ದಿಲ್ಲ ಹುಡುಗಿ ನೀನು. ಬುದ್ಧಿ ಬುದ್ಧಿ ಇಲ್ಲ ನಿನಗೆ, ದಡ್ಡಿ. ಹೆಂಗ್ ಉಪಯೋಗಿಸ್ಕೋಬೇಕು ಅನ್ನೋದೇ ಗೊತ್ತಾಗಲ್ಲ ನೋಡಿ ನಿನಗೆ. ನಾನು ಬಂದಿದ್ದೀನಲ್ಲ, ಎಲ್ಲ ಸರಿ ಮಾಡ್ತೀನಿ.
ಮುಂದುವರಿಯುವುದು.